ಹಾಯ್, ಪ್ರೇರಣೆ ಒಂದು ಭಾವನೆ, ಆದ್ರೆ ಶಿಸ್ತು ಅದು ಒಂದು ನಿರ್ಧಾರ. ಎಸ್, ಎಲ್ಲಾ ದಿನಗಳು ಪ್ರೇರಣೆಯಿಂದ ಕೂಡಿರೋದಕ್ಕೆ ಆಗೋದಿಲ್ಲ. ಆಗ್ಲೇ ಸರಿಯಾಗಿ ಶಿಸ್ತು ಸಹಾಯ ಮಾಡುತ್ತೆ ಅಥವಾ ಕಾರ್ಯತತ್ಪರವಾಗ್ಬಿಡುತ್ತೆ. ಅಂದ್ರೆ ಪ್ರೇರಣೆ ಎಂಜಿನ್ ನ ಸ್ಟಾರ್ಟ್ ಮಾಡುತ್ತೆ, ಆದ್ರೆ ಗುರಿವರೆಗೂ ನಮ್ಮನ್ನ ತಲುಪಿಸೋದು ಶಿಸ್ತು ಮಾತ್ರನೇ. ಶಿಸ್ತು ಅಂದ್ರೆ ಯಾರೂ ನೋಡದೇ ಇದ್ದಾಗ್ಲೂ ನಾವು ಕೆಲಸ ಮಾಡುವ ಅಥವಾ ಮುಂದುವರ್ಸೋ ತರ ಮಾಡೋ ಒಂದು ಶಕ್ತಿ. ಇದು ಭಾವನೆಗಳ ಹಿಂದೆ ಓಡೋದಿಲ್ಲ, ಬದಲಿಗೆ ನಿಮ್ಮ ಯಾಕೆ ನೀವು ಈ ಕೆಲಸ ಮಾಡ್ತಿದ್ದೀರಾ ಅನ್ನೋದನ್ನ ಪದೇ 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 ನೆನಪಿಸುತ್ತೆ. ಯಶಸ್ಸು ತಾತ್ಕಾಲಿಕ ಪ್ರೇರಣೆಯಿಂದ ನಿರ್ಮಾಣ ಆಗೋದಿಲ್ಲ, ಇದು ನಿಯಮಿತ ಕ್ರಮದಿಂದ ನಿರ್ಮಾಣವಾಗುತ್ತೆ. ಅದರಲ್ಲೂ ತುಂಬಾ ಕಷ್ಟ ಅನಿಸಿದಾಗ. ಆದ್ರಿಂದ ಎಲ್ಲಾ ತಯಾರಾಗೋವರೆಗೂ ಕಾಯಬೇಡಿ, ಬದಲಿಗೆ ನಿಮ್ಮ ಶಿಸ್ತಿಗೆ ತರಬೇತಿ ನೀಡಿ ಮತ್ತು ಉದ್ದೇಶಪೂರ್ವಕವಾಗಿ ಬದುಕಿ. ನೀವೇನಾದ್ರೂ ನಿಮ್ಮ ಇತಿಮಿತಿಗಳನ್ನ ಮೀರಿ ಬೆಳೆಯೋದಕ್ಕೆ ಸಿದ್ಧರಾಗಿದ್ರೆ Aparimitaworld ನ ಈ ಕೂಡಲೇ ಸೇರ್ಕೊಳ್ಳಿ. ಇಲ್ಲಿ ನಾವು ಭಾವನೆಗಳ ಹಿಂದೆ ಓಡೋದಿಲ್ಲ, ಬದಲಿಗೆ ಪರಂಪರೆಯನ್ನ ನಿರ್ಮಿಸ್ತಾ ಇದ್ದೀವಿ.